ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ ಕೆಐಎಡಿಬಿಯಿಂದ ಜಮೀನು ಸ್ವಾಧೀನ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ರೈತರನ್ನು ದಿಕ್ಕು ತಪ್ಪಿಸುವ ಮತ್ತು ರೈತರಲ್ಲೇ ಗೊಂದಲ ಮೂಡಿಸುವ ಕೆಲಸವನ್ನ ಕೈಬಿಡಬೇಕೆಂದು ಯುವ ರೈತ ನಡಪಿನಾಯಕನಹಳ್ಳಿ ಅಜಿತ್ ಕುಮಾರ್ ಆಗ್ರಹಿಸಿದರು. ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ ಕೆಐಎಡಿಬಿಯಿಂದ ಜಮೀನು ಸ್ವಾಧೀನ ಪ್ರಕ್ರಿಯೆ ನಡೆದಿದೆ. ಈ ಮಧ್ಯೆ ಒಂದಷ್ಟು ರೈತರು ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನ ಭೇಟಿ ಮಾಡಿ ಫಲವತ್ತಾದ ಜಮೀನನ್ನು ಕೈಗಾರಿಕೆಗಳ ಸ್ಥಾಪನೆಗೆ ಸ್ವಾಧೀನಪಡಿಸಿಕೊಳ್ಳುವುದನ್ನು ಕೈಬಿಡಬೇಕೆಂದು ಮನವಿ ಮಾಡಿದ್ದರು. ಶೀಘ್ರದಲ್ಲೇ ಜಂಗಮಕೋಟೆ ಕ್ರಾಸ್ನಲ್ಲಿ ರೈತರ ಸಭೆ ಕರೆದು ರೈತರ ಅಭಿಪ್ರಾಯ ಸಂಗ್ರಹಿಸಿ ರೈತರ ಅಭಿಪ್ರಾಯದ ಮೇಲೆ ಮುಂದಿನ ಕ್ರಮ ಜರುಗಿಸೋಣ ಎಂದು ಭರವಸೆ ನೀಡಿದ್ದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅಂದು ಸಂಜೆಯೇ ತಮ್ಮ ಫೇಸ್ಬುಕ್ನಲ್ಲಿ ಕೈಗಾರಿಕೆ ಸ್ಥಾಪನೆಯ ವಿಚಾರದಲ್ಲಿ ಜಮೀನು ಸ್ವಾಧೀನ ವಿಚಾರವಾಗಿ ರೈತರ ಮನವೊಲಿಸಿದ್ದೇನೆ ಎಂಬರ್ಥದಲ್ಲಿ ಬರೆದುಕೊಂಡಿದ್ದರು. ಇದನ್ನು ರೈತರು ವಿರೋಧಿಸಿದ್ದು, ನಡಿಪಿನಾಯಕನಹಳ್ಳಿ ಗೇಟ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರೈತರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ದ್ವಂದ್ವ ಹೇಳಿಕೆಯನ್ನ ಕಟುವಾಗಿ ಟೀಕಿಸಿದರು.
ಹತ್ರ ಮಾತಾಡಿದೀವಿ ಅಂತ ಹೇಳಿದಾಗ ನಾವು ಸ್ವಾಗತ ಮಾಡಿದ್ವಿ. ಯಾಕಂದ್ರೆ ನಾವು ಎಲ್ಲ ವಿರೋಧ ಇದ್ದಾಗ ನಮ್ಗೇನು ಭಯ ಇಲ್ಲ. ನಾವು ಕೆಡಿ ವಿರೋಧ ಮಾಡಿದಾಗ ಕೆಡಿ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟವ್ರೆ. ನೈಟ್ ನೋಡಿದ್ರೆ ಫೇಸ್ಬುಕ್ ಪೇಜಲ್ಲಿ ಈ ತರ ಹೇಳಿಕೆ ಕೊಟ್ಟವ್ರೆ. ನಾವೇನು ಏನಂತ ನಾವು ತಿಳ್ಕೊಬೇಕು? ರೈತರನ್ನ ಈ ತರ ಮಾಡಿ ಒಕ್ಲೆಬ್ಬಿಸೋದು ಬೇಡ. ನೀವು ಈ ಸರ್ಕಾರಿ ಜಮೀನು ಏನಿದೆ, ಆ ಸರ್ಕಾರಿ ಜಮೀನಲ್ಲಿ 50-53 ಪ್ರತಿಯೊಬ್ಬ ರೈತರು ಹಾಕೊಂಡವ್ರೆ, ಯಾವುದು ಖಾಲಿ ಇಲ್ಲ ಸರ್ಕಾರಿ ಜಮೀನಲ್ಲಿ. ನೀವೇನು ತಿಳ್ಕೊಂಡಿದ್ರಾ ಇಲ್ಲಿ ಸರ್ಕಾರಿ ಜಮೀನು ಸಾಕಷ್ಟು ಸರ್ಕಾರಿ ಜಮೀನು ಅಂತ ಇದೆ ಅಂತ ಹೇಳ್ತಾ ಇದ್ರಲ್ಲ, 1 ಎಕರೆ ಸಹ ಖಾಲಿ ಜಮೀನು ಇಲ್ಲ. ಎಲ್ಲ 50-53 ಹಾಕೊಂಡವ್ರೆ, ಎಲ್ಲ ಬೆಳೆಗಳು ಇಟ್ಕೊಂಡವ್ರೆ, ಬೋರ್ವೆಲ್ ಹಾಕೊಂಡವ್ರೆ, ಮನೆಗಳು ಕಟ್ಕೊಂಡವ್ರೆ.
ಸಚಿವರು ನಮಗೆ ಭರವಸೆ ಕೊಟ್ಟಂತೆ ಶೀಘ್ರದಲ್ಲೇ ರೈತರ ಸಭೆ ಕರೆಯಬೇಕು, ಸ್ಥಳೀಯ ಶಾಸಕರನ್ನ ಕರೆತರಬೇಕು, ಪಹಣಿ ಇರುವ ಖಾತೆದಾರ ರೈತರ ಒಪ್ಪಿಗೆ ಅಭಿಪ್ರಾಯ ಸಂಗ್ರಹಿಸಿ ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಅದುವರೆಗೂ ರೈತರಲ್ಲಿ ಗೊಂದಲ ಮೂಡಿಸುವ ಯತ್ನ ಮಾಡಬಾರದು ಎಂದು ರೈತರು ಒತ್ತಾಯಿಸಿದರು. ಈ ವೇಳೆ ನಡಪಿನಾಯಕನಹಳ್ಳಿ ಅಜಿತ್ ಕುಮಾರ್, ರೈತರಾದ ಹಿರೇಬಲ್ಲ ಕೃಷ್ಣಪ್ಪ, ನಡಪಿನಾಯಕನಹಳ್ಳಿ ಅಶ್ವಥಪ್ಪ ನಾರಾಯಣಸ್ವಾಮಿ, ಯಣ್ಣಂಗೂರು ಅಶ್ವತ್ಥಗೌಡ, ತೊಟ್ಲಗಾನಹಳ್ಳಿ ಕೃಷ್ಣಪ್ಪ, ತಾದೂರು ರಮೇಶ್, ಬಸವಪಟ್ಟಣ ಕೃಷ್ಣಪ್ಪ ಇನ್ನಿತರೆ ರೈತರು ಹಾಜರಿದ್ದರು.
ಇವರು ಚಿಕ್ಕಬಳ್ಳಾಪುರದಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಅಲ್ಲಿ ಸೇರ್ತಕ್ಕಂಥ ರೈತರೆಲ್ಲ ಆ ಭಾಗದ ರೈತರಲ್ಲ, ನಕಲಿ ರೈತರು ಅಂತ ಹೇಳಿಕೆ ಕೊಟ್ಟರು. ನಾವೇನ್ ಮಾಡಿದ್ವಿ, ಆಯ್ತು ಸಮಯ ಬೇಕು ಸಚಿವರ ಹತ್ರ ನಾವು ಅಸ್ಲಿ ಯಾರು ನಕಲಿ ಯಾರು ಅಂತ ತೋರ್ಸಕ ನಿನ್ನೆ ಸಮಯ ಕೇಳಿದ್ವಿ. ನಿನ್ನೆ ಒಪ್ಪಿಗೆ ಸೂಚಿಸಿದ್ರು. 3 ಗಂಟೆ 10 ಹೇಳಿದ್ರು, 3 ಗಂಟೆ 10 ನಿಮಿಷಕ್ಕೆ ಬಂದ್ರು. 3 ಗಂಟೆ 10 ನಿಮಿಷಕ್ಕೆ ಬಂದ್ಮೇಲೆ ನಮ್ಮ ಅಹವಾಲು ಏನು, ನಾವು ಫಲವತ್ತಾದ ಭೂಮಿ ನಾವು ಎಲ್ಲ ರೀತಿಯಲ್ಲೂ ರೈತರ ಹತ್ರ ಸಂಗ್ರಹ ಮಾಡಿ ಬೆಳೆಗಳು ಎಷ್ಟೈತೆ, ಎಷ್ಟು ಎಕರೆ ಇದೆ, ಆಮೇಲೆ ಎಷ್ಟು ಖಾಲಿ ಜಮೀನಿದೆ, ಎಷ್ಟು ಬೋರ್ವೆಲ್ ಇದೆ, ಎಷ್ಟು ಮಾವಿನ ತೋಪು ಇದೆ, ಎಲ್ಲ ವಿವರಣೆ ಕೊಟ್ವಿ. ಕೊಟ್ಟ ತಕ್ಷಣ ಸಚಿವರು ಏನು ಹೇಳಿಕೆ ಕೊಟ್ರಂದ್ರೆ, ಸರಿ ಆಯ್ತು, ನಾನು ಮಾಹಿತಿ ತಗೊಂಡಿದ್ದೀನಿ ನಾನು. ಅಲ್ಲೇ ಜಂಕೋಟೆಯಲ್ಲಿ ಬಂದು ನಾವು 75% ರೈತರು ವಿರೋಧ ಮಾಡಿದ್ರೆ ನಾನು KD ಮಾಡಲ್ಲ ಅಂತೇಳಿ ಹೇಳಿಕೆ ಕೊಟ್ಟವ್ರೆ. ಮೀಡಿಯಾ ಸಮೇತ ನಮ್ಮ ನಿಮ್ಗೆ ಕೊಡ್ತೀವಿ, ಮಾಧ್ಯಮಗಳವ್ರ ಮೂಲಕ ನಾವು ಇದು ಮಾಡ್ತೀವಿ. ಅದಾದ್ಮೇಲೆ ಸಚಿವರು ಏನು ಹೇಳಿಕೆ ಕೊಟ್ಟರು, 75% ಭೂಮಿ ನಾವು ಕೊಡಲ್ಲ ಅಂತ ಹೇಳಿಕೆ ಕೊಟ್ಟರು. ಅದರಂತೆ ನೀವು ಸುಮ್ಮನೆ ಇರಬೇಕು. ನಿನ್ನೆ ನೈಟ್ ಏನು ಮಾಡಿದ್ರಿ, 9 ಗಂಟೆಯಲ್ಲಿ ನಾವು ರೈತರನ್ನ ಕರೆಸಿ ನಾನು ಮನವರಿಕೆ ಮಾಡಿದ್ದೀನಿ, KD office ಭೂ ಸ್ವಾಧೀನ ಪಡಿಸ್ಕೊಳ್ಳಲು ಮನವರಿಕೆ ಮಾಡ್ಕೊಳ್ತಿದ್ದೀನಿ ಅಂತೇಳಿ ಹೇಳಿಕೆ ಕೊಟ್ಟಿದ್ರೆ ಏನೋ ನಿಮ್ಮ ಫೇಸ್ಬುಕ್ ಪೇಜಲ್ಲಿ. ನಾವು ಬಂದಿರೋದೇನು, ನಾವು ಫಲವತ್ತಾದ ಭೂಮಿ ಉಳಿಸ್ಕೊಡಿ ಅಂತ ನಾವು ನಿಮ್ಮ ಹತ್ರ ಬಂದಿರೋದು. ನಾವು ಇಲ್ಲಿ KD ಬೇಡ, ಈ ಬಸೆಟ್ಟಳ್ಳಿ ಇದೆ, ಸಾದ್ರಿ ಇದೆ, ಇದ್ ಕಡೆ ನಿಮ್ಗೆ ಅಷ್ಟು ಹತ್ರ ಅಂದ್ರೆ ಶಿಡ್ಲಘಟ್ಟ ಪಕ್ಕದಲ್ಲೇ ಇದ್ದೋಡು, ಅಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ ಇದೆ, ಸರ್ಕಾರಿ ಜಮೀನಿದೆ, ಅಲ್ಲಿ ವಶಪಡಿಸ್ಕೊಳ್ಳಿ, ಅಲ್ಲಿ ಇಂಪ್ರೂವ್ಮೆಂಟ್ ಆಗಲಿ. ನಮ್ಮದು ಬಂಜರ್ ಭೂಮಿ ಅಲ್ಲ, ಫಲವತ್ತಾದ ಭೂಮಿ, ಬಂಜರ್ ಭೂಮಿಯಲ್ಲಿ ಹೋಗಿ ಮಾಡಿ ಅಂತ ನಾವು ಹೇಳಿಕೆ ಕೊಟ್ಟಿರೋದು. ಇವ್ರು ನೋಡಿದ್ರೆ ಈ ತರ ಹೇಳಿಕೆ ಕೊಟ್ಟರು. ನಾವು ನಕಲಿನ ಇಲ್ಲ ಅವ್ರ ನಕಲಿನ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ನಿಜವಾದ ರೈತ ಹೋಗಿ ನಾವು ಅವ್ರಿಗೆ ಅಸಲಿ ಅಂತ ತೋರಿಸಿದೀವಿ. ಈಗ ನೀವು ಮಧ್ಯಾಹ್ನ 3 ಗಂಟೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರೆ, ಅದು ನೈಟ್ ಒಂದು ಹೇಳಿಕೆ ಕೊಟ್ಟಿದ್ರೆ, ನೀವು ಅಸಲಿನ ನಕಲಿನ? ಈ ಸಚಿವರು ಒಂದು ಮಾತಿನಂತೆ ನಿಲ್ಬೇಕು. ಈಗ ಏನು ನಿಮ್ಮ ಮೇಲೆ ನಮ್ಗೆ ಗೌರವ ಐತೆ, ನೀವೇನು ಹೇಳಿದ್ರ ಜಂಕೋಟೆ ಪ್ರೆಸ್ಸಲ್ಲಿ ಶಾಸಕರ ಸಮೇತ ನಾವು ಬರ್ತೀವಿ, ಶಾಸಕರ ಹತ್ರ ಮಾತಾಡಿದೀವಿ ಅಂತ ಹೇಳಿದಾಗ ನಾವು ಸ್ವಾಗತ ಮಾಡಿದ್ವಿ. ಯಾಕಂದ್ರೆ ನಾವು ಎಲ್ಲ ವಿರೋಧ ಇದ್ದಾಗ ನಮ್ಗೇನು ಭಯ ಇಲ್ಲ. ನಾವು KD ವಿರೋಧ ಮಾಡಿದಾಗ KD cancel ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟವ್ರೆ. ನೈಟ್ ನೋಡಿದ್ರೆ ಫೇಸ್ಬುಕ್ ಪೇಜಲ್ಲಿ ಈ ತರ ಹೇಳಿಕೆ ಕೊಟ್ಟವ್ರೆ. ನಾವೇನು ಏನಂತ ನಾವು ತಿಳ್ಕೊಬೇಕು? ರೈತರನ್ನ ಈ ತರ ಮಾಡಿ ಒಕ್ಲೆಬ್ಬಿಸೋದು ಬೇಡ. ನೀವು ಈ ಸರ್ಕಾರಿ ಜಮೀನು ಏನಿದೆ, ಆ ಸರ್ಕಾರಿ ಜಮೀನಲ್ಲಿ 50-53 ಪ್ರತಿಯೊಬ್ಬ ರೈತರು ಹಾಕೊಂಡವ್ರೆ, ಯಾವುದು ಖಾಲಿ ಇಲ್ಲ ಸರ್ಕಾರಿ ಜಮೀನಲ್ಲಿ. ನೀವೇನು ತಿಳ್ಕೊಂಡಿದ್ರಾ ಇಲ್ಲಿ ಸರ್ಕಾರಿ ಜಮೀನು ಸಾಕಷ್ಟು ಸರ್ಕಾರಿ ಜಮೀನು ಅಂತ ಇದೆ ಅಂತ ಹೇಳ್ತಾ ಇದ್ರಲ್ಲ, 1 ಎಕರೆ ಸಹ ಖಾಲಿ ಜಮೀನು ಇಲ್ಲ. ಎಲ್ಲ 50-53 ಹಾಕೊಂಡವ್ರೆ, ಎಲ್ಲ ಬೆಳೆಗಳು ಇಟ್ಕೊಂಡವ್ರೆ, ಬೋರ್ವೆಲ್ ಹಾಕೊಂಡವ್ರೆ, ಮನೆಗಳು ಕಟ್ಕೊಂಡವ್ರೆ. ಅವರೆಲ್ಲ ಏನಾಗ್ಬೇಕು ಈಗ? ನಾವು ಅದಕ್ಕೆ ಈ ತಮ್ಮ ಮುಖೇನ ಏನ್ ಹೇಳಕ್ ಬಯಸ್ತೀವಿ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು ಫಲವತ್ತಾದ ಜಮೀನು ಬಿಟ್ಕೊಡೋ ಮಾತೇ ಇಲ್ಲ. ನೀವು ಎಷ್ಟೇ ಎಷ್ಟೇ ಕಷ್ಟಪಟ್ಟರು ನಾವಂತೂ ಪ್ರಾಣ ಸಹ ಕೊಡ್ತೀವಿ ಹೊರತು ನಾವು KD ಈ ಕೈಗಾರಿಕಾ ಪ್ರದೇಶ ಆಗಕ್ಕಂತೂ ಬಿಡಲ್ಲ ಇಲ್ಲಿ.
ಅದೇ ಸುಧಾಕರ್ ಸರ್ ನಿನ್ನೆ ಹೇಳಿದ್ರು, ಶಾಸಕರನ್ನ ಮನವೊಲಿಸಿ ಅವರು ಸಹ ಅವರನ್ನು ವಿಶ್ವಾಸ ತಗೊಂಡು ನಾನು ಬಂದು ನಿಮ್ಮ ಜಂಗಮಕೋಟೆ ಕ್ರಾಸ್ನಲ್ಲಿ ಆಗಲಿ ಜಂಗಮಕೋಟೆ ಈ ಹೋಬಳಿಯಲ್ಲಿ ಒಂದು ಸಭೆ ಮಾಡೋಣ ಅಂತ ಹೇಳಿದ್ರು. ಸಭೆ ಮಾಡಿ ಅಲ್ಲಿ ಎಲ್ಲ ರೈತರ ಮುಖಂಡರನ್ನ ಪಾಣಿದಾರಿ ಅವ್ರನ್ನ ಕರೆಸಿ ಎಲ್ಲ ಅವ್ರ ಕೈಲಿ ಹೇಳಿಕೆ ತಗೊಂಡು ಒಂದು 70-75% ರೈತರು ನಾವು ಕೊಡೋದಿಲ್ಲ ಅಂದರೆ ನಾವು ಕೈಗಾರಿಕೆ ಮಾಡೋಕ್ಕೆ ಬರೋದಿಲ್ಲ ಅಂತ ಒಂದು ಆಶ್ವಾಸನೆ ಕೊಟ್ಟರು. ಆಗ ನಮ್ಮ ರೈತರು ಖುಷಿಯಾದರು. ಈಗ ರಾತ್ರಿ ನೋಡಿದ್ರೆ ಮತ್ತೆ ಉಲ್ಟಾ ಸ್ಟೇಟ್ಮೆಂಟ್, ಅದಕ್ಕೆ ನಮಗೊಂಥರ ಬೇಜಾರಾಗಿದೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಬೇಕು.
ಜಂಗಮಕೋಟೆ ಹತ್ರನೇ ಅಲ್ಲೇ ಭಾಗದಲ್ಲಿ ಒಂದು ಸಭೆ ಮಾಡೋಣ, ಎಲ್ಲರನ್ನೂ ಅಲ್ಲಿ ಅಭಿಪ್ರಾಯ ಕೇಳೋಣ, ಅವತ್ತು ಅಂತಿಮವಾಗಿ ತೀರ್ಮಾನ ಮಾಡೋಣ. ಯಾಕಂದ್ರೆ ಇದು ನಮ್ಮ ಹತ್ರ ಬಂದು ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ರ ಹತ್ರ ಇಲ್ಲ ಅಂತಾರೆ. ಇದು ಬೇರೆ ಬೇರೆ ರೀತಿಯಾಗಿ ಗೊಂದಲಗಳಾಗ್ತಾ ಇದೆ. ಅದರಿಂದ ನಾವೇ ಅಲ್ಲೇ ನೇರವಾಗಿ ಅಲ್ಲೇ ಒಂದು ಸಭೆ ಮಾಡೋಣ. ಸಭೆ ಮಾಡಿ ರೈತರು ಅಲ್ಲಿ ಬಂದಿರತಕ್ಕಂಥವ್ರು ಖಾತೆದಾರರು, ಅದು ಯಾವ ರೀತಿ ಖಾತೆದಾರರು ಅವರೇ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಅದೇನು ಸೂಚನೆ ಕೊಡಬೇಕು ಅದು ನೋಡಿಕೊಂಡು ನೈಜ ಖಾತೆದಾರರು ಯಾರು ನಿಜವಾಗ್ಲೂ ಭೂಮಿ ಇವತ್ತು ಇದಕ್ಕೆ ಹೋಗ್ತಾ ಇರ್ತಕ್ಕಂಥವ್ರನ್ನ ಅವ್ರನ್ನೇ ಕರೆಸ್ಬಿಟ್ಟು ನೇರವಾಗಿ ಅವ್ರ ಹತ್ರನೇ ನಾವು ಮಾತಾಡೋಣ. ಅವರೆಲ್ಲರೂ ಇಲ್ಲ ನಾವು ಕೊಡ್ತೀವಿ ಅಂತೇಳಿ ಮೆಜಾರಿಟಿ ಜನ ಒಪ್ಕೊಂಡ್ರೆ ನಾವು ಇದನ್ನ ತೀರ್ಮಾನ ಮಾಡೋಣ. ಮೆಜಾರಿಟಿ ಜನ ನಾವು ಕೊಡೋಕ್ಕಾಗಲ್ಲ ಮಾಡಲ್ಲ ಅಂತ ಪ್ರಶ್ನೆ ಬಂದಾಗ ಅವತ್ತು ನಾವು ರೈತರ ಮಾತಿಗೆ ಅವರೆಲ್ಲರೂ ಹೇಳುವಂಥ ಮಾತಿಗೆ ಗೌರವ ಕೊಟ್ಟು ನಾವು ಇದು ಮಾಡೋಣ.